ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಮೂಲ್ಯ. ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಉತ್ತಮೇಶ್ವರದಲ್ಲಿ 6ನೇ ತರಗತಿಯನ್ನು ಓದುತ್ತಿದ್ದೇನೆ. ಇಂದು ನಾವು ನಮ್ಮ ಸ್ನೇಹಿತರೊಡನೆ ವಿದ್ಯುತ್ ಮಂಡಲದ ಬಗ್ಗೆ ವಿವರಿಸುತ್ತೇವೆ. ವಿದ್ಯುತ್ ಮಂಡಲಕ್ಕೆ ಬೇಕಾಗುವಂತಹ ಉಪಕರಣಗಳೆಂದರೆ ವಿದ್ಯುತ್ ಕೋಶ ಅಥವಾ ವಿದ್ಯುತ್ ಬ್ಯಾಟರಿ, ವಿದ್ಯುತ್ ಬಲ್ಬ್, ಕನೆಕ್ಟಿಂಗ್ ವೈರ್ಸ್. ಇದು ಪಿನ್ನು. ಇದನ್ನು ನಾವು ವಿದ್ಯುತ್ ಮಂಡಲದಲ್ಲಿ ಸ್ವಿಚ್ ಎಂದು ಬಳಸುತ್ತೇವೆ. ಇದು ವಿದ್ಯುತ್ ಕೋಶ. ಇದನ್ನು ಮೊಟ್ಟ ಮೊದಲ ಬಾರಿಗೆ ಕಂಡುಹಿಡಿದವರು ಅಲೆಕ್ಸಾಂಡರ್ ವೋಲ್ಟಾ. ಇದರ ಮೇಲ್ಭಾಗವನ್ನು ನಾವು ಲೋಹದ ಟೊಪ್ಪಿ ಎಂದು ಕರೆಯುತ್ತೇವೆ. ಇದು ಧನಾಗ್ರವಾಗಿದೆ. ಇದರ ಕೆಳಭಾಗವನ್ನು ನಾವು ಲೋಹದ ಬಿಲ್ಲೆ ಎಂದು ಕರೆಯುತ್ತೇವೆ. ಇದು ಋಣಾಗ್ರವಾಗಿದೆ.
ಇದು ವಿದ್ಯುತ್ ಬಲ್ಬ್. ಇದನ್ನು ಮೊಟ್ಟ ಮೊದಲ ಬಾರಿಗೆ ಕಂಡುಹಿಡಿದವರು ಥಾಮಸ್ ಅಲ್ವಾ ಎಡಿಸನ್. ಇದರಲ್ಲಿ ಬೆಳಕನ್ನು ನೀಡುವ ತಂತುವನ್ನು ಬಲ್ಬ್ನ ತಂತು ಎಂದು ಕರೆಯುತ್ತೇವೆ.
ಇದು ಪಿನ್. ಇದನ್ನು ನಾವು ವಿದ್ಯುತ್ ಮಂಡಲದಲ್ಲಿ ಸ್ವಿಚ್ ಎಂದು ಬಳಸುತ್ತೇವೆ. ಮಂಡಲವನ್ನು ಪೂರ್ಣಗೊಳಿಸುವುದಕ್ಕೆ ಹಾಗೂ ಅಪೂರ್ಣಗೊಳಿಸುವುದಕ್ಕೆ ಸಹಾಯ ಮಾಡುತ್ತದೆ.
ಇದು ಕನೆಕ್ಟಿಂಗ್ ವೈರ್. ಇದರ ಒಳಗೆ ತಾಮ್ರದ ತಂತಿ ಇದೆ. ಇದು ವಾಹಕವಾಗಿದೆ. ಇದರ ಮೇಲ್ಮೈ ಪ್ಲಾಸ್ಟಿಕ್ನಿಂದ ಮಾಡಿದೆ. ಇದು ಅವಾಹಕವಾಗಿದೆ.
ಈಗ ನಾನು ವಿದ್ಯುತ್ ಮಂಡಲದ ರಚನೆಯನ್ನು ವಿವರಿಸುತ್ತೇನೆ. ಇದು ವಿದ್ಯುತ್ ಕೋಶ, ಇದು ಕನೆಕ್ಟಿಂಗ್ ವೈರ್ಸ್, ಇದು ಸ್ವಿಚ್, ಇದು ವಿದ್ಯುತ್ ಬಲ್ಬ್. ಈ ವಿದ್ಯುತ್ ಕೋಶದಲ್ಲಿ ಎರಡು ಅಗ್ರಗಳಿವೆ. ಒಂದು ಧನಾಗ್ರ ಮತ್ತೊಂದು ಋಣಾಗ್ರ. ಕೋಶದ ಧನಾಗ್ರದಿಂದ ಬಲ್ಬಿನ ಧನಾಗ್ರಕ್ಕೆ ಸೇರಿಸಬೇಕು ಹಾಗೂ ವಿದ್ಯುತ್ ಕೋಶದ ಋಣಾಗ್ರದಿಂದ ಸ್ವಿಚ್ಚಿನ ಮೂಲಕ ಬಲ್ಬಿನ ಋಣಾಗ್ರಕ್ಕೆ ಸೇರಿಸಬೇಕು. ವಿದ್ಯುತ್ ಮಂಡಲ ಪೂರ್ತಿಯಾದಾಗ ಬಲ್ಬ್ ಉರಿಯುತ್ತದೆ ಹಾಗೂ ಅಪೂರ್ಣಗೊಂಡಾಗ ಬಲ್ಬ್ ಉರಿಯುವುದಿಲ್ಲ. ವಿದ್ಯುತ್ ಪ್ರವಾಹದ ದಿಕ್ಕು ಧನಾಗ್ರದಿಂದ ಋಣಾಗ್ರದ ಕಡೆಗೆ ಹರಿಯುತ್ತದೆ.
ವಿದ್ಯುತ್ ಮಂಡಲದ ಪ್ರಾಯೋಗಿಕ ರಚನೆಯನ್ನು ಮಾಡಿದ್ದೇವೆ. ನಾವು ಇಂದು ವಿದ್ಯುತ್ ಕೋಶದ ಬದಲು ವಿದ್ಯುತ್ ಬ್ಯಾಟರಿಯನ್ನು ಬಳಸಿದ್ದೇವೆ. ವಿದ್ಯುತ್ ಬ್ಯಾಟರಿ ಎಂದರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವಿದ್ಯುತ್ ಕೋಶವನ್ನು ಒಳಗೊಂಡಿರುತ್ತದೆ. ನಾವು ವಿದ್ಯುತ್ ಬ್ಯಾಟರಿಯ ಧನಾಗ್ರದಿಂದ ಹಾದು ವಿದ್ಯುತ್ ಬಲ್ಬಿನ ಧನಾಗ್ರಕ್ಕೆ ಕನೆಕ್ಟ್ ಕೊಟ್ಟಿದ್ದೇವೆ. ವಿದ್ಯುತ್ ಬ್ಯಾಟರಿಯ ಋಣಾಗ್ರದಿಂದ ವೈರ್ನ ಮೂಲಕ ಹಾದು ಸ್ವಿಚ್ಚಿನ ಮೂಲಕ ಜೊತೆಯಾಗಿ ಬಲ್ಬಿನ ಋಣಾಗ್ರಕ್ಕೆ ಸೇರಿಸಿದ್ದೇವೆ. ವಿದ್ಯುತ್ ಮಂಡಲದಲ್ಲಿ ಪಿನ್ನು ಸ್ವಿಚ್ ಆಗಿ ಕೆಲಸ ನಿರ್ವಹಿಸುತ್ತದೆ. ಈ ಪಿನ್ನನ್ನು ನಾವು ಇಲ್ಲಿಗೆ ಜಾಯಿಂಟ್ ಮಾಡಿದಾಗ ಮಂಡಲ ಪೂರ್ಣಗೊಳ್ಳುತ್ತದೆ, ಹಾಗೆ ಬಲ್ಬ್ ಉರಿಯುತ್ತದೆ. ಮಂಡಲವನ್ನು ನಾವು ಅಪೂರ್ಣಗೊಳಿಸಿದಾಗ ಬಲ್ಬ್ ಉರಿಯುವುದಿಲ್ಲ, ಕೆಟ್ಟು ಹೋಗುತ್ತದೆ. ಇದ್ರೆ ನಾವು ಇನ್ನೊಮ್ಮೆ ಇದನ್ನು ನೋಡಬಹುದು. ವಿದ್ಯುತ್ ಮಂಡಲ ಪೂರ್ಣಗೊಂಡಾಗ ಬಲ್ಬ್ ಉರಿಯುತ್ತದೆ. ವಿದ್ಯುತ್ ಮಂಡಲ ಪೂರ್ಣಗೊಳ್ಳದೇ ಇದ್ದಾಗ ಬಲ್ಬ್ ಉರಿಯುವುದಿಲ್ಲ. ಈ ರೀತಿ ಪ್ರಾಯೋಗಿಕವಾಗಿ ವಿದ್ಯುತ್ ಮಂಡಲದ ರಚನೆಯನ್ನು ನಾವು ತಿಳಿಯಬಹುದು.